ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡುವವರಿಗೂ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡುತ್ತಿರುವವರಿಗೂ ಏನ್ ವ್ಯತ್ಯಾಸ ಇದೆ? ಯಾವ ವ್ಯತ್ಯಾಸವೂ ಇಲ್ಲ. ಎರಡೂ ಕಡೆಯ ದಾಳಿಕೋರರು ಕೋಮುವಾದಿ ಸಮಾಜಘಾತುಕರೇ ಆಗಿದ್ದಾರೆ. ಹಾಗಾಗಿ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡಿದವರು ಮತ್ತು ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡಿದವರು ಒಂದೇ ಮನಸ್ಥಿತಿಯ ಅಣ್ತಮ್ಮಂದಿರು ಎನ್ಬಹುದು. ಅದು ಬಿಡಿ, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಿರುವ ದಾಳಿಗಳ ಬಗ್ಗೆ ಮಾತನಾಡಲು ಭಾರತದಲ್ಲಿರುವ ಅಲ್ಪಸಂಖ್ಯಾತ ವಿರೋಧಿಗಳಿಗೆ ಏನಾದರೂ ನೈತಿಕತೆ ಇದೆಯಾ? ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಸುವವರು ಬೇರೆ ದೇಶದ ಅಲ್ಪಸಂಖ್ಯಾತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸಿದ್ರೆ ಅದಕ್ಕೇನಾದರೂ ಅರ್ಥ ಇದೆಯಾ? ತಮಾಷೆಯ ವಿಷಯ ಅಂದ್ರೆ, ಭಾರತದಲ್ಲಿ ದಿನನಿತ್ಯ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಸುವ ಜನರೇ ಈಗ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಿರುವ ದೌರ್ಜನ್ಯದ ಬಗ್ಗೆ ಕಣ್ಣೀರ ಧಾರೆ ಹರಿಸ್ತಾ ಇದ್ದಾರೆ. ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುವ ದಾಳಿಗಳನ್ನ ಸಮರ್ಥಿಸುವವರು ಕೂಡ ಬಾಂಗ್ಲಾದ ಅಲ್ಪಸಂಖ್ಯಾತರ ಬಗ್ಗೆ ಆತಂಕಿತರಾಗಿದ್ದಾರೆ. ಇದಕ್ಕಿಂತ ದೊಡ್ಡ ಹಿಪಾಕ್ರಸಿ ಮತ್ತೊಂದಿಲ್ಲ. ಬೂಟಾಟಿಕೆ ಅಂದ್ರೆ ಇದೆ ನೋಡಿ. ಅಲ್ಪಸಂಖ್ಯಾತರು ಎಲ್ಲಿದ್ರು ಅಲ್ಪಸಂಖ್ಯಾತರೇ. ಅವರು ಯಾವುದೇ ಪ್ರದೇಶದಲ್ಲಿದ್ರು, ಯಾವುದೇ ರಾಜ್ಯದಲ್ಲಿದ್ರು, ಯಾವುದೇ ದೇಶದಲ್ಲಿದ್ರು ಅವರು ಅಲ್ಪಸಂಖ್ಯಾತರೇ. ಅವರು ಧಾರ್ಮಿಕ ಅಲ್ಪಸಂಖ್ಯಾತರಾಗಿರ್ಲಿ, ಲಿಂಗ ಅಲ್ಪಸಂಖ್ಯಾತರಾಗಿರ್ಲಿ, ಭಾಷಾ ಅಲ್ಪಸಂಖ್ಯಾತರಾಗಿರ್ಲಿ, ಎಲ್ಲ ಕಡೆ ದೌರ್ಜನ್ಯ ಅನುಭವಿಸುವುದು ಅಲ್ಪಸಂಖ್ಯಾತರೇ ಆಗಿರ್ತಾರೆ. ಹಾಗಾಗಿ ಅಲ್ಲಿನ ವ್ಯವಸ್ಥೆ ಮತ್ತು ಬಹುಸಂಖ್ಯಾತರು ಅಲ್ಲಿನ ಅಲ್ಪಸಂಖ್ಯಾತರ ಬಗ್ಗೆ ಸಹಿಷ್ಣುಗಳಾಗಿರ್ಬೇಕು, ಅವರ ಬಗ್ಗೆ ಕಾಳಜಿ ವಹಿಸಬೇಕು, ಅವರ ಮೇಲೆ ಕರುಣೆ ಹೊಂದಿರಬೇಕು, ಅವರ ಹಕ್ಕು, ಅಧಿಕಾರ, ಅವಕಾಶಗಳನ್ನ ರಕ್ಷಣೆ ಮಾಡಬೇಕು. ಅದುವೇ ನಿಜವಾದ ರಾಜಧರ್ಮ, ಅದುವೇ ನಿಜವಾದ ಶಾಸನ. ಅಲ್ಪಸಂಖ್ಯಾತರು ಕೋಮುವಾದಿಗಳಾದ್ರೆ ಅದು ಅವರ ಧರ್ಮಕ್ಕೆ ಹಾನಿ. ಆದರೆ ಬಹುಸಂಖ್ಯಾತರು ಕೋಮುವಾದಿಗಳಾದ್ರೆ ಅದರಿಂದ ದೇಶಕ್ಕೆ ಹಾನಿ. ಹೀಗಂತ ತುಂಬಾ ಹಿಂದೆಯೇ ಈ ದೇಶದ ರಾಜಕೀಯ ದಾರ್ಶನಿಕರೊಬ್ರು ಹೇಳಿದ್ರು. ಆದ್ರೆ ಅವರ ಮಾತುಗಳು ಇಲ್ಲಿನ ಬಲಪಂಥೀಯರು ಮತ್ತು ಸಂಘ ಪರಿವಾರಕ್ಕೆ ಪತ್ತೆಯಾಗಿಲ್ಲ. ಆದ್ರೆ ಈಗ ಬಾಂಗ್ಲಾದೇಶವನ್ನ ನೋಡಿದ್ರೆ ಅವರ ಮಾತುಗಳು ಎಷ್ಟೊಂದು ಸತ್ಯ ಅನ್ನೋದು ಈ ಸಂಘ ಪರಿವಾರಕ್ಕೆ ಅರ್ಥ ಆಗ್ಬೋದು. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಬಹುಸಂಖ್ಯಾತರ ದೌರ್ಜನ್ಯ ನಡೆದ್ರೆ ಅದರಿಂದ ಹಾನಿಯಾಗುವುದು ಬಾಂಗ್ಲಾದೇಶಕ್ಕೆ ಆಗಿರುತ್ತೆ. ಅದೇ ರೀತಿ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆದರೆ ಅದರಿಂದ ಹಾನಿಯಾಗುವುದು ನಮ್ಮ ದೇಶಕ್ಕೆ ಆಗಿರುತ್ತೆ. ಆ ವಾಸ್ತವಾಂಶ ಇಲ್ಲಿನ ಕೋಮುವಾದಿ ಸಮಾಜಘಾತುಕರಿಗೆ ಈಗಲೂ ಅರ್ಥ ಆಗಿಲ್ಲ. ಸದ್ಯಕ್ಕೆ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಅಲ್ಲಿನ ಮೂಲಭೂತವಾದಿಗಳಿಂದ ದೌರ್ಜನ್ಯ ನಡೀತಿದೆ ಎಂಬ ವಿಚಾರ ಭಾರತದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಅಲ್ಲಿನ ರಾಜಕೀಯ ಪಲ್ಲಟದ ನಂತರ ಅಲ್ಪಸಂಖ್ಯಾತರನ್ನ ಗುರಿ ಮಾಡಿ ದೌರ್ಜನ್ಯ ನಡೆಸಲಾಗ್ತಾ ಇದೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಭಾರತದಲ್ಲಿ ಬಿಂಬಿಸುವಷ್ಟು ಅಲ್ಲಿ ಅಲ್ಪಸಂಖ್ಯಾತರು ಭಯಭೀತರಾಗಿದ್ದಾರಾ ಗೊತ್ತಿಲ್ಲ. ಇಲ್ಲಿನ ಗೋಧಿ ಮೀಡಿಯಾಗಳು ಸುಳ್ಳು ಹೇಳೋದನ್ನೇ ಕಾಯಕ ಮಾಡಿರೋದರಿಂದ ಅವರ ಸುದ್ದಿಗಳು ನಂಬಿಕೆಗೆ ಯೋಗ್ಯವಲ್ಲ. ಆದರೂ ಅಲ್ಲಿ ಧಾರ್ಮಿಕ ಸಾಮರಸ್ಯ ಏರುಪೇರಾಗಿರೋದು ಕಂಡು ಬರ್ತಾ ಇದೆ. ಅದರ ಹಿಂದೆ ರಾಜಕೀಯ ಇದೆ. ಅಲ್ಲಿ ನಡೀತಿರೋದರ ಹಿಂದೆ ರಾಜಕೀಯ ಇದೆ. ಹೇಗೆ ಭಾರತದಲ್ಲಿ ರಾಜಕೀಯ ಕಾರಣಕ್ಕೆ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡಿ ಅದರಿಂದ ಹೇಗೆ ಕೋಮು ಧ್ರುವೀಕರಣ ಮಾಡ್ತಾರೋ ಅದೇ ರೀತಿ ಅಲ್ಲೂ ಕೂಡ ನಡೀತಾ ಇದೆ. ಅದೇನೇ ಇದ್ರೂ ಅಲ್ಲಿನ ಅಲ್ಪಸಂಖ್ಯಾತರ ಹಕ್ಕು, ಅಧಿಕಾರ, ಅವಕಾಶಗಳು ರಕ್ಷಣೆಯಾಗಲೇಬೇಕು. ಬಾಂಗ್ಲಾದೇಶದ ಹಿಂದೂಗಳು ಆ ದೇಶದ ಅವಿಭಾಜ್ಯ ಅಂಗವಾಗಿದ್ದಾರೆ. ಅಲ್ಲಿನ ಸಂವಿಧಾನ ಎಲ್ಲರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟಿದೆ. ಹಾಗಾಗಿ ಅಲ್ಲಿ ಧರ್ಮದ ಕಾರಣಕ್ಕೆ ದೌರ್ಜನ್ಯ ನಡೆದರೆ ಅದು ಅಪರಾಧ. ಅಪರಾಧ ಎಸಗುವವರನ್ನ ಅಲ್ಲಿನ ವ್ಯವಸ್ಥೆ ಮಟ್ಟ ಹಾಕಲೇಬೇಕು. ಅಲ್ಲಿನ ಸಂವಿಧಾನದ ಪ್ರಕಾರ ಆ ದೇಶ ನಡೆದುಕೊಳ್ಬೇಕು. ಅದಕ್ಕಾಗಿ ವಿಶ್ವ ರಾಷ್ಟ್ರಗಳು ಮತ್ತು ವಿಶ್ವ ಸಮುದಾಯ ಧ್ವನಿ ಎತ್ತಬೇಕು. ಆದರೆ ಅಂತಹ ಧ್ವನಿ ಎತ್ತಲು ನಮ್ಮ ಭಾರತದ ಧರ್ಮದ್ವೇಷಿ ಬಲಪಂಥೀಯರಿಗೆ, ಸಂಘ ಪರಿವಾರಕ್ಕೆ ಮತ್ತು ಗೋಧಿ ಮೀಡಿಯಾಗಳಿಗೆ ಯಾವುದೇ ನೈತಿಕತೆ ಇಲ್ಲ ಅನ್ನೋದನ್ನ ಅವರು ತಿಳ್ಕೋಬೇಕು. ಬಾಂಗ್ಲಾದೇಶದ ಈಗಿನ ಸ್ಥಿತಿಗತಿಗಳ ಬಗ್ಗೆ ವಿಶೇಷವಾಗಿ ಭಾರತದ ಬಲಪಂಥೀಯರು, ಸಂಘ ಪರಿವಾರ ಮತ್ತು ಗೋಧಿ ಮಾಧ್ಯಮಗಳು ಬಾಯಿ ಬಡಿದುಕೊಳ್ತಾ ಇದೆ. ಆದರೆ ಈ ವಿಚಾರದಲ್ಲಿ ಮಾತನಾಡಲು ಆ ಸಂಘ ಪರಿವಾರಕ್ಕೆ ಮತ್ತು ಗೋಧಿ ಮೀಡಿಯಾಗಳಿಗೆ ಯಾವುದೇ ನೈತಿಕತೆ ಇಲ್ಲ ಅನ್ನೋದು ನನ್ನ ವಾದ. ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳನ್ನ ಸಂಘಟಿಸುವ ಮನಸ್ಥಿತಿಗಳಿಗೆ ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಮೇಲೆ ನಡೀತಿರುವ ದಾಳಿಗಳನ್ನ ವಿರೋಧಿಸಲು ಯಾವ ನೈತಿಕತೆ ಇದೆ? ತನ್ನ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಸುವವರು ಯಾವ ಮುಖ ಇಟ್ಕೊಂಡು ಬಾಂಗ್ಲಾದೇಶದ ಬಗ್ಗೆ ಮಾತನಾಡ್ತಾರೆ? ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಿರುವ ದೌರ್ಜನ್ಯಗಳ ಬಗ್ಗೆ ಬಾಯಿ ಬಿಡದವರು ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಬಗ್ಗೆ ಬಾಯಿ ಬಡಿದುಕೊಳ್ತಿರುವುದು ಏನಕ್ಕೆ? ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳ ಬಗ್ಗೆ ವಿಶ್ವ ಸಮುದಾಯಗಳು ಖಂಡನೆ ಮಾಡುವಾಗ ಅದು ನಮ್ಮ ಆಂತರಿಕ ವಿಷಯ ಎಂದು ಹೇಳುವವರು ಈಗ ಯಾವ ನೈತಿಕತೆಯಲ್ಲಿ ಬಾಂಗ್ಲಾದೇಶದ ಬಗ್ಗೆ ಮಾತಾಡ್ತಾರೆ? ಈಗ ಯಾರು ಬಾಂಗ್ಲಾದೇಶದ ಬಗ್ಗೆ ಬಾಯಿ ಬಡಿದುಕೊಳ್ತಾ ಇದ್ದವರು ಅವರೇ ಇಲ್ಲಿನ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸುವವರು. ಧರ್ಮದ ಕಾರಣಕ್ಕೆ ಇಲ್ಲಿನ ಅಲ್ಪಸಂಖ್ಯಾತರನ್ನ ಹಿಡಿದು ಬಡಿದು ಕೊಂದು ಹಾಕಿರುವ ಚರಿತ್ರೆಯುಳ್ಳವರು. ಗುಜರಾತಿನಲ್ಲಿ, ಅಸ್ಸಾಮಿನಲ್ಲಿ, ಬಿಹಾರದಲ್ಲಿ, ಮುಂಬೈನಲ್ಲಿ, ದೆಹಲಿಯಲ್ಲಿ ಅಲ್ಪಸಂಖ್ಯಾತರ ಮಾರಣ ಹೋಮ ನಡೆಸಿದವರು ಯಾರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಮಸೀದಿಯನ್ನ ಒಡೆದು ಅಲ್ಪಸಂಖ್ಯಾತರ ಶವಗಳ ಮೇಲೆ ರಥ ಓಡಿಸಿ ರಾಜಕೀಯ ಲಾಭ ಮಾಡಿದವರು ಯಾರು ಅನ್ನೋದು ನಮಗೆ ಗೊತ್ತಿದೆ. ಈಗಲೂ ಮಂದಿರ ಮಸೀದಿ ಅಂತ ಗಲಾಟೆ ಮಾಡ್ತಿರುವವರು ಯಾವ ಶಕ್ತಿಗಳು ಅನ್ನೋದು ನಮಗೆ ಗೊತ್ತಿದೆ.
ಪುಟ್ಟ ಬಾಲಕನ್ನ ಹಿಡಿದು ಜೈ ಶ್ರೀರಾಮ್ ಘೋಷಣೆ ಕೂಗುವಂತೆ ಪೀಡಿಸಿ ದೌರ್ಜನ್ಯ ಮಾಡ್ತಾರಲ್ಲ, ಅಂತಹವರು ಯಾವ ಮುಖ ಇಟ್ಕೊಂಡು ಬಾಂಗ್ಲಾದೇಶದ ಬಗ್ಗೆ ಮಾತಾಡ್ತಾರೋ ಗೊತ್ತಿಲ್ಲ. ಇನ್ನು ಗೋಧಿ ಮೀಡಿಯಾಗಳ ಕತೆ ಕೇಳೋದೇ ಬೇಡ ರೀ. ಅವರು ಬಾಂಗ್ಲಾದೇಶದ ಬಗ್ಗೆ ಯಾಕೆ ಮಾತನಾಡಲ್ಲ ಅಂತ ಭಾರತದ ವಿಪಕ್ಷಗಳ ನಾಯಕರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಪ್ರತಿಭಟನೆ ಮಾಡಲ್ಲ, ಯಾಕೆ ಟ್ವೀಟ್ ಮಾಡಲ್ಲ ಅಂತ ವಿಪಕ್ಷಗಳನ್ನ ಪ್ರಶ್ನೆ ಮಾಡ್ತಾ ಇದೆ. ಆದ್ರೆ ದೆಹಲಿ ಗದ್ದುಗೆಯಲ್ಲಿರುವ ಐವತ್ತಾರು ಇಂಚು ಎದೆಯುಳ್ಳ ಹಿಂದೂ ಹೃದಯ ಸಾಮ್ರಾಟನಾಗಿರುವ ವಿಶ್ವಗುರುವಿಗೆ ಅವರು ಒಂದೇ ಒಂದು ಪ್ರಶ್ನೆ ಮಾಡಿಲ್ಲ. ಹಿಂದುತ್ವ ಅಂತೇಳಿ ಅಧಿಕಾರಕ್ಕೇರಿ ಬಂದಿರುವ ತಾವು ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಒಂದಕ್ಷರ ಮಾತನಾಡಿ ಅಂತ ಹೇಳಲ್ಲ. ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ರಕ್ಷಣೆ ಮಾಡುವ ಬಗ್ಗೆ ರಾಜತಾಂತ್ರಿಕವಾಗಿ ಮೋದಿ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತ ಪ್ರಶ್ನೆ ಮಾಡಲ್ಲ. ಬಾಂಗ್ಲಾದೇಶದಿಂದ ಓಡಿ ಹೋಗಿರುವ ಶೇಖ್ ಹಸೀನಾಗೆ ಯಾಕೆ ನೆಲೆ ಕೊಟ್ಟು ರಕ್ಷಣೆ ಕೊಟ್ಟು ಸಾಕ್ತಿದ್ದೀರಿ ಅಂತಾನೂ ಒಂದು ಮಾತು ಕೇಳಲ್ಲ. ಭಾರತದ ಜೊತೆ ಗಾಢವಾದ ಮತ್ತು ಗಟ್ಟಿಯಾದ ಸಂಬಂಧ ಇಟ್ಟುಕೊಂಡಿದ್ದ ಬಾಂಗ್ಲಾದೇಶ ಈಗ ಯಾಕೆ ಭಾರತದಿಂದ ದೂರ ಜಾರ್ತಾ ಇದೆ? ಯಾಕೆ ಪಾಕ್ ಮತ್ತು ಚೀನಾಗೆ ಹತ್ತಿರವಾಗ್ತಾ ಇದೆ? ಮೋದಿ ಅಧಿಕಾರದಲ್ಲಿರುವಾಗ ಯಾಕೆ ಹೀಗಾಯಿತು? ಭಾರತದ ರಾಜತಾಂತ್ರಿಕ ಸಂಬಂಧ ಯಾಕೆ ಹಾಳಾಯಿತು ಅಂತ ಗೋಧಿ ಮೀಡಿಯಾಗಳು ಒಂದೇ ಒಂದು ಪ್ರಶ್ನೆ ಮಾಡಲ್ಲ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆದರೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ಎಂಬ ಕನಿಷ್ಠ ತಿಳುವಳಿಕೆ ಇಲ್ಲದವರು ಅದ್ಯಾವ ಮಾಧ್ಯಮ ಪ್ರತಿನಿಧಿಗಳೋ ಗೊತ್ತಿಲ್ಲ. ಬಾಂಗ್ಲಾದೇಶದಲ್ಲಿ ದೌರ್ಜನ್ಯ ನಡೆದ್ರೆ ನಾವು ಮೊದಲು ಪ್ರಶ್ನೆ ಮಾಡಬೇಕಾಗಿರೋದು ಅಲ್ಲಿನ ಸರ್ಕಾರವನ್ನ. ಇನ್ನು ಅದಕ್ಕೆ ಸಂಬಂಧಿಸಿ ನಮ್ಮ ದೇಶದಲ್ಲಿ ಪ್ರಶ್ನೆ ಮಾಡುವುದಾದರೆ ನಾವು ನಮ್ಮ ದೇಶದ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು. ಬಾಂಗ್ಲಾದೇಶದ ಜೊತೆ ರಾಜತಾಂತ್ರಿಕ ಕೆಲಸ ಮಾಡೋದು ನಮ್ಮ ಕೇಂದ್ರ ಸರ್ಕಾರ, ಹಾಗಾಗಿ ಮೋದಿಯವರನ್ನೇ ನಾವು ಪ್ರಶ್ನೆ ಮಾಡಬೇಕು. ಅದು ಬಿಟ್ಟು Rahul Gandhi, ಮಮತಾ ಬ್ಯಾನರ್ಜಿ ಅವರನ್ನ ಪ್ರಶ್ನೆ ಮಾಡಿ ಏನು ಪ್ರಯೋಜನ ಇಲ್ಲ ರೀ. ಆ ಪಬ್ಲಿಕ್ ಟಿವಿ ರಂಗಣ್ಣ ಅಂತೂ ರೊಚ್ಚಿಗೆದ್ದಿದ್ದಾರೆ. ಎಲ್ಲಿದ್ದಾರೆ ಈಗ ಜಾತ್ಯತೀತರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಏನೇ ಆದ್ರೂ ಬಾಯಿ ಬಡಿದುಕೊಳ್ಳುವ ಜಾತ್ಯತೀತರು ಈಗ ಯಾಕೆ ಮೌನವಾಗಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಯ್ಯೋ ರಂಗಣ್ಣ, ನಿಮ್ಗೆ ಈ ವರ್ಷದ ಗೋಧಿ ಆಂಕರ್ ಅವಾರ್ಡ್ ಕೊಡ್ಬೇಕ್ರಿ. ಜಾತ್ಯತೀತರು ಎಲ್ಲೂ ಹೋಗಿಲ್ಲ ರಂಗಣ್ಣ, ಅವರು ಅವರ ಜಾಗದಲ್ಲೇ ಇದ್ದಾರೆ. ಅವರು ಭಾರತದಲ್ಲಿ ನಡೆಯುವ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳನ್ನು ವಿರೋಧ ಮಾಡ್ತಾರೆ, ಬಾಂಗ್ಲಾದಲ್ಲಿ ನಡೆದರೂ ವಿರೋಧ ಮಾಡ್ತಾರೆ. ಜಗತ್ತಿನ ಯಾವುದೇ ಜಾಗದಲ್ಲೂ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆದರೂ ಅದನ್ನ ಖಂಡಿಸ್ತಾರೆ. ಆದ್ರೆ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆದಾಗ ನೀವು ಎಲ್ಲಿ ಮಲಗಿರ್ತೀರಿ ಅಂತ ಹೇಳಿ? ಭಾರತದಲ್ಲಿ ನಡೆಯುವ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳನ್ನ ಮರೆಮಾಚುವ ನೀವು ಆ ಬಗ್ಗೆ ಒಂದು ಸುದ್ದಿಯೂ ಮಾಡದೆ, ಆ ಬಗ್ಗೆ ಒಂದು ಚಕಾರವೂ ಎತ್ತದೆ ಗೋಧಿ ಮೀಡಿಯಾ ನಡೆಸ್ತಿರುವ ನಿಮ್ಗೆ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಮಾತನಾಡಲು ಯಾವ ನೈತಿಕತೆ ಇದೆ? ಟಿವಿ ಸ್ಟುಡಿಯೋಗೆ ಹೋಗುವ ಮೊದಲು ನೀವೊಮ್ಮೆ ನಿಮ್ಮ ಮುಖವನ್ನ ಕನ್ನಡಿಯಲ್ಲಿ ನೋಡಿದ್ರೆ ಒಳ್ಳೇದು ರಂಗಣ್ಣ.